ನಾವಿವತ್ತು ಕನ್ನಡ ಚಿತ್ರರಂಗದ ಶ್ರೇಷ್ಠ ನಟರು ಅವರ ಬಗ್ಗೆ ಹೇಳ್ತಾ ಹೋಗ್ತೀವಿ. ಇವರ ಬಗ್ಗೆ ಸೋಷಿಯಲ್ ಮೀಡಿಯಾ ಜಾಲಾಡಿದ್ರೂ ಅಷ್ಟೊಂದು ಮಾಹಿತಿ ಸಿಗೋದಿಲ್ಲ. ಗೂಗಲಲ್ಲಿ ಹುಡುಕಿದ್ರೂ ಇವರ ವೈಯಕ್ತಿಕ ಜೀವನದ ಬಗ್ಗೆ ಹೇಳ್ಕೊಂಡಿಲ್ಲ. ತುಂಬಾನೇ ಸಾದಾ ಸೀದಾ ವ್ಯಕ್ತಿತ್ವದ ಮನುಷ್ಯ, ನಟನೆಯನ್ನೇ ಉಸಿರಾಗಿಸಿಕೊಂಡವರು, ಸಂಗೀತದ ಹುಚ್ಚಿಗೆ ಬಿದ್ದವರು, ಬದುಕಿಗೆ ಅಂತ ಇದ್ದ ಒಂದು ಕೆಲಸವನ್ನ ಕೂಡ ಬಿಟ್ಟು ಬಂದವರು. ಇವರು ಬೇರೆ ಯಾರು ಅಲ್ಲ, ಹಿರಿಯ ನಟ Shashidhar Kote. ಭಾಗ್ಯಲಕ್ಷ್ಮಿ ಸೀರಿಯಲ್ ಅಲ್ಲಿ ನಟಿಸ್ತಾ ಇರೋ ಭಾಗ್ಯ ಅವರ ಮುದ್ದಿನ ಮಾವ. ಸ್ನೇಹಿತರೆ, Shashidhar Kote ಅವರ ಸಿನಿಮಾ ಬದುಕೆ ಒಂದು ಇಂಟ್ರೆಸ್ಟ್. ತಾವೊಬ್ಬ ನಟ ಆಗ್ಬೇಕು ಅಂತ ಈ ವೃತ್ತಿಗೆ ಬಂದವರಲ್ಲ, ಕಲಾದೇವಿ ಇವರನ್ನ ಕೈಬೀಸಿ ಕರೆದದ್ದು. ಅಭಿನಯದಲ್ಲಿ Shashidhar Kote ಅವರದ್ದು ಒಂದು ತೂಕ ಆದ್ರೆ ಅವರ ಪತ್ನಿಯದು ಮತ್ತೊಂದು ತೂಕ. Shashidhar Kote ಅವರ ಪತ್ನಿ ಯಾರು ಅನ್ನೋದು ಬಹುತೇಕರಿಗೆ ಗೊತ್ತಿಲ್ಲ. ಯಾಕಂದ್ರೆ ಈ ದಂಪತಿ ಎಲ್ಲರಂತೆ ಅಲ್ಲ, ಸರಳ ಸಜ್ಜನಿಕೆಗೆ ಪ್ರತಿರೂಪದಂತೆ ಇದ್ದಾರೆ. ಇವರ ಪತ್ನಿ ಬೇರೆ ಯಾರು ಅಲ್ಲ, ಹಿರಿಯ ನಟಿ ಸೀತಾ ಕೋಟೆ. ಇವರನ್ನ ನೀವು ನೋಡದೆ ಇರೋದಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಟಿ ಎನ್ ಸೀತಾರಾಮ್ ಅವರ ಧಾರಾವಾಹಿಯನ್ನ ನೋಡೋರ್ಗಂತೂ ಮರೆಯೋಕೆ ಸಾಧ್ಯನೇ ಇಲ್ಲ. ಕನ್ನಡ ಕಿರುತೆರೆ ಲೋಕದ ಬೆಸ್ಟ್ ದಂಪತಿಯ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹೇಳ್ತಾ ಹೋಗ್ತೀವಿ. ಆದ್ರೆ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, Shashidhar Kote ಅವರ ಹುಟ್ಟೂರು ಮಂಗಳೂರಿನ ಕಳಂಜ ಗ್ರಾಮ. ಕೋಟೆ ವಸಂತ್ ಕುಮಾರ್ ಮತ್ತು ಪಾರ್ವತಿ ಕೋಟೆಯ ಮಗನೇ Shashidhar Kote. ಹುಟ್ಟಿ ಬೆಳೆದದ್ದೆಲ್ಲ ಕಳಂಜ ಗ್ರಾಮದಲ್ಲೇ. ಓದಿನಲ್ಲಿ ಚುರುಕಾಗಿದ್ದ Shashidhar Kote ಅವರು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲಿಷ್ ಸ್ನಾತಕೋತ್ತರ ಪದವಿಯನ್ನ ಪಡೆದಿದ್ದಾರೆ. ಇಂಗ್ಲಿಷ್ ಲಿಟ್ರೇಚರ್ನಲ್ಲಿ ಎಂಎ ಪದವಿ ಮುಗಿತಾ ಇದ್ದಂತೆ ಅಲ್ಲೇ ಅಂದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಮೂರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ರು. ಬಳಿಕ ಮಂಗಳೂರು ವಿವಿ ಅಲ್ಲದೆ ಹಲವು ಕಾಲೇಜುಗಳನ್ನ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಹೀಗೆ ಶಿಕ್ಷಣ ಕ್ಷೇತ್ರದಲ್ಲಿದ್ದ Shashidhar Koteಗೆ ಮೊದಲಿನಿಂದಲೂ ಸಂಗೀತ ಅಂದ್ರೆ ಅಚ್ಚುಮೆಚ್ಚು. ಎಲ್ಲೇ ಸಂಗೀತ ಕಚೇರಿ ನಡೀಲಿ, ಎಲ್ಲೇ ಸಂಗೀತ ಕಾರ್ಯಕ್ರಮ ಇರ್ಲಿ, ತಪ್ಪದೆ ಹೋಗ್ತಾ ಇದ್ರು. ಅದರಲ್ಲೂ ಯೇಸುದಾಸ್ ಅವರ ಕಂಠಕ್ಕೆ ದೊಡ್ಡ ಅಭಿಮಾನಿಯಾಗಿದ್ರು. ಸದಾ ಯೇಸುದಾಸ್ ಅವರ ಹಾಡನ್ನ ಕೇಳ್ತಾನೆ ದಿನ ಕಳೀತಾ ಇದ್ರು. ಕೊನೆಗೆ ತಾವು ಕೂಡ ಯೇಸುದಾಸರಂತೆ ಹಾಡಬೇಕು ಅನ್ನೋ ಹುಚ್ಚಿಗೆ ಬಿದ್ದು ಸಂಗೀತ ಕಲಿತ್ರೆ ಕೊನೆಗೆ ಸಂಗೀತವೇ ಇವರ ಬದುಕಿಗೆ ಹೊಸ ತಿರುವನ್ನ ನೀಡುತ್ತೆ. ಸಂಗೀತ ಕ್ಷೇತ್ರದಲ್ಲಿ ಇವರಿಗೆ ದೊಡ್ಡ ದೊಡ್ಡ ಗೌರವ ಸಿಕ್ಕಿತು. ಸಂಗೀತ ಕ್ಷೇತ್ರದಲ್ಲಿ ಅದೆಷ್ಟರ ಮಟ್ಟಕ್ಕೆ ತೊಡಗಿಸಿಕೊಂಡ್ರು ಅಂದ್ರೆ ಸುಮಾರು ಏನಿಲ್ಲ ಅಂದ್ರೂ ಆರೇಳು ಸಾವಿರಕ್ಕೂ ಹೆಚ್ಚು ಸಂಗೀತ ಕಚೇರಿಗಳಲ್ಲಿ ಪ್ರದರ್ಶನ ನೀಡಿದ್ದಾರೆ Shashidhar Kote. ದೂರದರ್ಶನದಲ್ಲಿ ಇವರು ನಡೆಸಿಕೊಟ್ಟ ಸಂಗೀತ ಕಾರ್ಯಕ್ರಮ ಎಂದಿಗೂ super hit. Little star singer, Sangeetha Lahari ಮತ್ತು ಸಂಗೀತ ಸಂಭ್ರಮ ಸೇರಿದಂತೆ ಹಲವು ರಿಯಾಲಿಟಿ ಶೋಗಳಲ್ಲಿ ನಿರೂಪಕರಾಗಿಯೂ ಕಾರ್ಯನಿರ್ವಹಿಸಿದ್ರು. ಸ್ನೇಹಿತರೆ, Shashidhar Kote ಅವರು ಸಂಗೀತ ಕ್ಷೇತ್ರದ ಜೊತೆ ಜೊತೆಗೆ ಅಭಿನಯದ ಕಡೆ ವಾಲಿದ್ರು. ಅವರಲ್ಲಿದ್ದ ಅಷ್ಟ ಕಲಾವಿದನಿಗೂ ಕೂಡ ಸಂಗೀತದ ಜೊತೆಗೆ ಜಾಗ ಮಾಡಿಕೊಟ್ರು. ನಟನಾಗಿ ಮೊದಲು ಬಣ್ಣ ಹಚ್ಚಿದ್ದು ಧಾರಾವಾಹಿ ಮೂಲಕ. ತ್ರಿವೇಣಿ ಸಂಗಮ, ಮೀನಾಕ್ಷಿ ಮದುವೆ, ಕನಕ, ಗೆಜ್ಜೆ ಪೂಜೆ, ಪಾರು, ಈಗ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿನ ಮಾವನ ಪಾತ್ರ ಅಂತೂ ಇವರಿಗೆ ಹೇಳಿ ಮಾಡಿಸಿದ್ದು. ಇವರ ಮನೋಜ್ಞ ಅಭಿನಯವನ್ನ ಮೆಚ್ಚಿಕೊಳ್ಳದವರಿಲ್ಲ. ಹೀಗೆ ಸಂಗೀತ ನಟನೆ ಮೂಲಕ ಮನೆ ಮಾತಾದ Shashidhar Kote ಅವರು ಸೀತಾ ಕೋಟೆ ಅವರನ್ನ ಪ್ರೀತಿಸಿ ಮದುವೆಯಾಗ್ತಾರೆ. ಸೀತಾ ಕೋಟೆ ಕನ್ನಡ ಸಿನಿಮಾ ರಂಗ ಕಂಡ ಒಬ್ಬ ಹೆಮ್ಮೆಯ ಪ್ರತಿಭಾನ್ವಿತೆ, ಬಹುಮುಖ ಪ್ರತಿಭೆ. ಸಂಗೀತ, ನೃತ್ಯ, ನಟನೆ ಮೂರು ಕ್ಷೇತ್ರದಲ್ಲೂ ದೊಡ್ಡ ಸಾಧನೆ ಮಾಡಿದ ಸಾಧಕಿ ಇವರು. ಬಹುಮುಖ ಕಲಾವಿದರಾಗಿಯೇ ಹಲವಾರು ಚಿನ್ನದ ಗರಿಗಳನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಭರತನಾಟ್ಯ ನರ್ತಕಿ, ರಂಗಭೂಮಿ ಕಲಾವಿದೆ, ಹೀಗೆ ಇವರು ಕೆಲಸ ಮಾಡದ ಕ್ಷೇತ್ರವೇ ಇಲ್ಲ. ನಟಿ ಸೀತಾಕೋಟೆ ಹುಟ್ಟಿ ಬೆಳೆದದ್ದು ಎಲ್ಲವೂ ಮಡಿಕೇರಿಯಲ್ಲೇ. Shashidhar Kote ಅವರನ್ನ ವಿವಾಹವಾದ ಬಳಿಕ ಬೆಂಗಳೂರಿನಲ್ಲಿ ಬದುಕನ್ನ ಕಟ್ಕೋತಾರೆ. ಸ್ನೇಹಿತರೆ, ಸೀತಾಕೋಟೆ ಅವರ ಬಣ್ಣದ ಬದುಕು ಶುರು ಮಾಡಿದ್ದು ದೂರದರ್ಶನದ ಮೂಲಕ. ಇದರಲ್ಲಿ ಮೊದಲು ಕಾಣಿಸಿಕೊಂಡಿದ್ದು ನಟಿಯಾಗಿ ಅಲ್ಲ, ಬದಲಿಗೆ ಆಂಕರ್ ಆಗಿ. ಆಂಕರಿಂಗ್ನಿಂದ ತಮ್ಮ ಕರಿಯರ್ ಶುರು ಮಾಡಿದ ಸೀತಾಕೋಟೆ ಕೊನೆಗೆ ಬಹುಮುಖ ಕಲಾವಿದೆಯಾಗಿ ಬೆಳೆದು ನಿಲ್ತಾರೆ. ಎರಡು ಸಾವಿರದನೇ ಇಸವಿಯಲ್ಲಿ ಸೀತಾಕೋಟೆ ಮನೆ ಮಾತಾಗಿದ್ರು. ಅದು ಬಿಡಿ, ಚಂದನ ಹಾಗೂ ಇಟಿವಿ ಕನ್ನಡ ಇದ್ದ ಕಾಲ ಈ ಎರಡು ಚಾನೆಲ್ಗಳಲ್ಲಿ ಕೂಡ ಸೀತಾಕೋಟೆ ಸಖತ್ತು ಬ್ಯುಸಿಯಾಗಿದ್ರು. ಅದರಲ್ಲೂ ಆ ಕಾಲದಲ್ಲಿ ಟಿ ಎನ್ ಸೀತಾರಾಮ್ ಅವರ ಸೀರಿಯಲ್ ಅಂದ್ರೆ ನಾವು ಮಿಸ್ ಮಾಡದೆ ನೋಡುವಂತಹ ಅಭಿಮಾನಿ ಬಳಗ ಇತ್ತು. ಟಿ ಎನ್ ಸೀತಾರಾಮ್ ಅವರ ಸೀರಿಯಲ್ನಲ್ಲಿ ಸೀತಾಕೋಟೆ ಅವರಿಗೆ ಒಂದು ಪಾತ್ರ ಯಾವತ್ತಿಗೂ ಕಾಯಂ ಆಗಿ ಇರ್ತಾ ಇತ್ತು. ಧಾರಾವಾಹಿಯಿಂದ ಶುರುವಾದ ಇವರ ಪಯಣ ಇಂದಿಗೂ ನಿರಂತರವಾಗಿ ಸಾಗ್ತಾ ಇದೆ. ಜೋಗುಳ, ನಾಕುತಂತಿ, ಬದುಕು, ಮದರಂಗಿ, ರಾಧಾ ಕಲ್ಯಾಣ, ಚಿಟ್ಟಿ ಹೆಜ್ಜೆ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ಗಂಭೀರ ಪಾತ್ರ ನಿಭಾಯಿಸಿದ್ದಾರೆ. ಹೀಗೆ ಬರೀ ಗಂಭೀರ ಪಾತ್ರಗಳನ್ನ ಅಷ್ಟೇ ಆಯ್ಕೆ ಮಾಡ್ಕೋತಾ ಇದ್ದ ಸೀತಾ ತಮ್ಮಲ್ಲಿದ್ದ ಹಾಸ್ಯ ಕಲಾವಿದೆಯನ್ನ ಕೂಡ ಹೊರಹಾಕಿದ್ದು ಪಾಪ ಪಾಂಡು ಮೂಲಕ. ಪಾಪ ಪಾಂಡು ಸೀರಿಯಲ್ನಲ್ಲಿ ಹಾಸ್ಯ ಕಲಾವಿದೆಯಾಗಿ ಸೈ ಎನಿಸಿಕೊಂಡ್ರು. ಸದಾ ಕಲಾತ್ಮಕ ಪಾತ್ರಗಳಲ್ಲಿ ನಟಿಸ್ತಾ ಇದ್ದ ನಟಿಸಿದ ಶೇಷಾದ್ರಿ ಅವರ ಬೇರು ಸಿನಿಮಾದಲ್ಲಿ ಕೂಡ ನಟಿಸ್ತಾರೆ. ಹೀಗೆ ಗಂಡ ಹೆಂಡತಿ ಇಬ್ರು ಕೂಡ ಬಣ್ಣದ ಬದುಕಲ್ಲಿ ದೊಡ್ಡ ಸಾಧನೆ ಮಾಡಿದ್ದಾರೆ. ಸೀತಾ ಹಾಗೂ Shashidhar Kote ಅವರಿಗೆ ಸಾಗರ್ ಕೋಟೆ ಅನ್ನೋ ಮಗ ಕೂಡ ಇದ್ದಾನೆ. ಆದ್ರೆ ಸಾಗರ್ ಕೋಟೆ ಮಾತ್ರ ತಂದೆ ತಾಯಿಯಂತೆ ಎಲ್ಲೂ ಕೂಡ ತೆರೆ ಮೇಲೆ ಬಂದಿಲ್ಲ. ಅಪ್ಪ ಅಮ್ಮನಂತೆ ದೊಡ್ಡ ನಟನಾಗುವ ಆಸೆ ಪಡ್ಲಿಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.